ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಗೆ ಮೊದಲಿನಿಂದಲೂ ನಾನು ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದೆ. ಆದರೆ ನಮ್ಮದೇ ಆಡಳಿತ ಪಕ್ಷ ಇರೋದ್ರಿಂದ ನಾನು ಯಾವುದೇ ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತಿಲ್ಲ. ನನಗೆ ನನ್ನ ತಾಲೂಕಿನ ಜನ ಮುಖ್ಯ. ಹೇಮಾವತಿ ನೀರಿನ ವಿಚಾರದಲ್ಲಿ ನನಗೆ ವಿರೋಧವಿದೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಮಲಮಾಚಕುಂಟಿ, ಸಣಬನಹಳ್ಳಿ, ಈರಪ್ಪನಹಟ್ಟಿ ಹಾಗೂ ಹೂವಿನಕಟ್ಟೆಯಲ್ಲಿ ಹಮ್ಮಿಕೊಂಡಿದ್ದ ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಕುಣಿಗಲ್ ಉತ್ಸವಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು, ನಾನು ಕೂಡ ಹೋಗಿದ್ದೆ. ಆದರೆ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹೇಮಾವತಿ ವಿಚಾರದ ಬಗ್ಗೆ ಮಾತನಾಡಿರುವುದು ನಿಜ. ಆದರೆ ನಾನು ಸಂಪೂರ್ಣ ಬೆಂಬಲ ಕೊಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ, ಹೇಳುವುದೂ ಇಲ್ಲ. ಡಿಕೆ ಶಿವಕುಮಾರ್ ಅವರು ಈ ವಿಚಾರ ಯಾಕೆ ಹೇಳಿದರು ನನಗಂತೂ ಗೊತ್ತಿಲ್ಲ. ಆದರೆ ನನ್ನ ತಾಲೂಕಿನ ರೈತರ ಹಿತ ಕಾಪಾಡುವ ಉದ್ದೇಶದಿಂದ ನಾನು ಕೂಡ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ವಿರೋಧವನ್ನ ಮಾಡೇ ಮಾಡ್ತೀನಿ. ಈ ಸಂದರ್ಭದಲ್ಲಿ ನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಣುಕಯ್ಯ, ಜಯಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದರಾಮಣ್ಣ, ದಯಾನಂದ್, ಅಯ್ಯಣ್ಣ, ಸುನೀತಾ ಗಿರೀಶ್, ಸಿದ್ದರಾಮಯ್ಯ, ಸಾತೇನಹಳ್ಳಿ ರಾಜಣ್ಣ, ವತ್ಸಲ, ಪಿಡಿಒ ರಾಜೇಂದ್ರ ಪ್ರಸಾದ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಲ್ಲಿ ತೆಗಿಯೋದ್ ಬೇಡ, ಇಲ್ಲಿ ತೆಗಿಯೋದ್ ಬೇಡ ಅಂತ ತೆಗಿಯೋದ್ ಬೇಡ.
ಇದು ಲಾಬಿ ಮಾಡೋಕ್ಕೋಸ್ಕರ ಈ ಥರ ಗಿಮಿಕ್ ಮಾಡ್ತಾರೆ.
ಯಾರು ಯಾರು ಹೇಳಿದರು?
ಯಾಕೆ ಆಡಿಸ್ತೆ ಹಂಗೆ ಸರ್? ಎನ್ ಡಿ ಎ ಪಕ್ಷದವ್ರು ನೆನ್ನೆ ಆರೋಪ ಮಾಡೋರು ಸರ್.
ಅವ್ರಿಗೆ ಯಾಕೆ ನಾನು ಡಿ ಕೆ ಶಿವಕುಮಾರ್ ಮಂತ್ರಿ ಚೀಫ್ ಮಿನಿಸ್ಟರ್ ಆಗ್ತಾರೆ, ನಾನು ಮಂತ್ರಿ ಆಗ್ತೀನಿ ಅಂತ ಎಲ್ಲಿ ಹೇಳಿದಿರಿ ಅಂತ ಎಲ್ಲ ಬೇಕಲ್ವಾ? ನಾನು ಹೇಳಿದ್ರೆ ಹೇಳ್ಬೇಕು, ಅದಕ್ಕೆ ಹೊಟ್ಟೆ ಊರಿಗೆ ಹೇಳ್ಕೊಂತಾರೆ ಅಷ್ಟೇ. ಅವರು ಎಲ್ಲ ಆಗ್ಬಿಟ್ಟಾರೆ ಅಂತ ಹೇಳ್ಬಿಟ್ಟು ಹೊಟ್ಟೆ ಊರಿಗೆ ಬಂದಿರುತ್ತೆ, ಆ ಬೇದೆಗೆ ಹೇಳ್ಕೊಂತಾರೆ.
ಸೊ ನಿಮ್ ಪ್ರಕಾರ ಎಲೆಕ್ಷನ್ ಗಿಮಿಕ್ಗೋಸ್ಕರ ಮಾಡ್ತಾರೆ ಅಂತ ಅವ್ರು.
ಇನ್ನೇನಕ್ಕೆ ಅವರು ಎಲೆಕ್ಷನ್ ಗಿಮಿಕ್ಗೆ ಮಾಡೋದು? ಯಾವತ್ತು ಯಾಕೆ ಚಾನಲ್ ತಗೋಗಿ ಚಾನಲ್ ಕ್ಲೀನ್ ಮಾಡಿಸಿ, ಚಾನಲ್ ಮಾಡಿಸಿ ನೀರು ಬಿಡಿಸಿರೋದು ಎಲ್ಲರ ಒಂದೇ ಒಂದು ನಿದರ್ಶನಗಳವ. ಅವರು ಹೇಳ್ಕೊಂತಾರೆ, ಹೇಳ್ಕೊಳಕ್ಕೇನಂತೆ. ಈ ಭಾಗದಲ್ಲಿ ಎಷ್ಟು ಬೋರ್ ಕೊರೆದ್ರೆ ಜನ ರೈತರು ಹೆಂಗಾಳ ಹೋಗಿದ್ರು, ಈಗ ಎಷ್ಟು ಸುಭಿಕ್ಷವಾಗವ್ರೆ ಅನ್ನೋದೇ ಇದಕ್ಕೆ ನಿದರ್ಶನ. ಯಾರ್ಯಾರು ಇದ್ರ ಫಲಾನುಭವಿಗಳವರು ಅವ್ರಿಗೆ ಗೊತ್ತಿರ್ತದೆ. ಎಲ್ಲೋ ಕೂತ್ಕೊಂಡು ಮಾತಾಡೋರ್ಗೆ ಏನು ಗೊತ್ತಿರ್ತದೆ?
Okay sir, thank you.
ಬದಲಾಗಿದೆ. D K Shivakumar ಏನು ಹೇಳ್ತಾರೆ ಹೇಳ್ತಾರೆ, ಅದಕ್ಕೆ ನಾವು ಹೊಣೆಗಾರ ಹಾಕಲ್ಲ. ಅವ್ರು ಯಾಕೆ ಹೇಳಿದ್ರು, ಯಾವ ಉದ್ದೇಶ ಇಟ್ಕೊಂಡು ಹೇಳಿರೋ ಗೊತ್ತಿಲ್ಲ. ನಾನು ತಾಲೂಕಿನ ವಿಚಾರ ಬಂದಂಥ ಸಂದರ್ಭದಲ್ಲಿ ನಾನು ಇದಕ್ಕೆ ದಿಲೀಪ್ ಹೇಳ್ತಾರೋ ಮತ್ತೊಬ್ಬ ಹೇಳ್ತಾರೋ, ಯಾವ್ಯಾವನ್ ಹೆಂಗೆ ಹೆಂಗೆ ಹೇಳ್ಕೊಂತಾರೋ ಅವ್ರ ಇಚ್ಛೆ ಅನುಸಾರವಾಗಿ ಅವ್ರು ಹೇಳ್ಕೊಂತಾರೆ. ಅವರು ಇಲ್ಲಿ ಎಲೆಕ್ಷನ್ಗೆ ಎರಡು ಸಾರಿ ನಿಂತು ಸೋತವ್ರಲ್ಲ, ಅವರು ಏನೋ ಒಂದು ನನ್ನ ಮೇಲೆ ಅಪಪ್ರಚಾರ ಮಾಡಬೇಕು ಮಾಡ್ತಾರೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಬೇಕು? ಏನಿದೆಯೋ ಅದು ಈ ತಾಲೂಕಿನ ಜನತೆಗೆ ಗೊತ್ತು. ನಾನು ಎಮ್ ಎಲ್ ಎ ಆದಾಗ ಯಾವ್ಯಾವ ಕೆರೆಗೆ ನೀರು ಹೋಗ್ತಿದ್ದು ಅಂತ ಅವ್ರಿಗೆ ಗೊತ್ತೈತಾ? ಹೋಲಿ ಎಷ್ಟು ಕೆರೆ ಹೋಗಿದ್ದು, ಎಷ್ಟು ಕೆರೆಗೆ ಈಗ ಬಿಡಿಸಿದೀವಿ, ಎಷ್ಟು ಕೆರೆ ಸು ಅದು ಅವಾಗ ಎಷ್ಟಡಿ ಆಳದಾಗಿತ್ತು ನೀರು ಸಾವಿರದ ಇನ್ನೂರು ಅಡಿ ನಾನೂರು ಅಡಿ ಕೊರಿತಿದ್ವು. ಈಗ ಈ ಸರಿ ನೂರೈವತ್ತು ಇನ್ನೂರು ಬೋರ್ ಕೊರ್ಸಿದ್ದೀನಿ. ಯಾವ ಬೋರು ಐನೂರು ಮೇಲೆ ಕೊರೆಯೋಕೆ ಆಗೇ ಇಲ್ಲ. ಅಂಡರ್ಗ್ರೌಂಡ್ ವಾಟರ್ ಇಂಪ್ರೂವ್ ಆಗಿಲ್ವಾ? ಯಾವ್ಯಾವ ಕೆರೆ ನೀರು ಬಿಟ್ಟಿದ್ದೀವಿ ಅಂತ ಅವನಿಗೇನು ಗೊತ್ತು? ಎಲ್ಲೆಲ್ಲಿ ಯಾವ್ಯಾವ ಕೆರೆಗೆ ನೀರು ಬರುತ್ತೆ, ತೂಬೆಲ್ಲವೇ ಅಂತ ಗೊತ್ತಾಯ್ತಾ ಅವನಿಗೆ? ಏನೋ ಹೇಳ್ಕಂತಾರೆ, ಚಟಕ್ ಬಂದವ್ರೆ ಹೇಳ್ಕಂತಾರೆ. ಈಗ ಗೊತ್ತಾಯ್ತಲ್ಲ ಎಲೆಕ್ಷನ್ ಇನ್ನು ಎರಡೂವರೆ ವರ್ಷ ಐತಲ್ವಾ, ಬರ್ತಾರೆ, ಹಂಗೆ ಮುಗಿಸ್ಕೊಂಡು ಹೋಗ್ತಾರೆ.
ಸರ್ ಸರ್ ನಿನ್ನೆ
ಅಧಿಕಾರ ಆಸೆ ಯಾವ್ದೇ
ನಾನು ಯಾರು ಮಂತ್ರಿ ಕೇಳಿದ್ದೀನಿ? ಹ ಯಾವನಾರು ಮಂತ್ರಿ ಕೇಳಿದ್ರೆ ಮಾಡಿದ್ದಾನೆ? ಯಾರು ಮಂತ್ರಿ ಮಾಡಿದ್ದ ಯಾರನ್ನು ಕೇಳಿಲ್ವಲ್ಲ. ನನಗೆ ಈ ಜ ಈ ಭಾಗದ ಜನ ನನಗೆ ಆಶೀರ್ವಾದ ಮಾಡಿದ್ರೆ, ಎಲ್ಲಿಂದ ತನಕ ಜನ ಆಶೀರ್ವಾದ ಮಾಡ್ತಾರೋ ಅಲ್ಲಿಂದ ತನಕ ಈ ಅವ್ರ ಋಣ ತೀರ್ಸಕ್ಕೆ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತೀನಿ. ನಾನು ಆಗೋದಕ್ಕೆ ಮೊದಲು ಎಲ್ಲಿ ಹೆಂಗಿತ್ತು, ನೀರು ಎಷ್ಟು ಹೋರಾಟ ಮಾಡ್ತಿದ್ರು ಜನ, ಈಗ ಹೆಂಗವ್ರೆ ಅನ್ನೋದು ನೀವೇ ನೋಡಿದ್ರೆ ಗೊತ್ತಾಗುತ್ತೆ. ಯಾರು ಹಿರಿಯರು ಇರ್ತಾರೋ ಅವ್ರಿಗೆ ಗೊತ್ತಿರುತ್ತೆ.
ರೈತರ ಮೇಲೆ ಬೇಕು ಅಂತ
ನಾನು ಯಾಕೆ ಕೇಸ್ ಹಾಕ್ಸಕ್ ಹೋಗಿ? ನನ್ನ ಜೀವನದಲ್ಲಿ ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ಯಾರೇ ಕಿತ್ತಾಡ್ಕೊಂಡು ಹೋದ್ರು ನನಗೆ ಆಗದರ್ ಬಂದ್ರು ಕೇಸ್ ಹಾಕ್ಬೇಡಪ್ಪ, ರಾಜಿ ಮಾಡಿ ಕಳಿಸಿ ಅಂತ ಹೇಳ್ತೀನಿ. ಪೊಲೀಸ್ನವ್ರ ಮೇಲೆಲ್ಲ ಇವ್ರು ದೌರ್ಜನ್ಯ ಮಾಡಿದಾಗ ಹಾಕಿರ್ತಾರೆ, ಅದಕ್ಕೆ ರೈತರ ಮೇಲೆ ಹಾಕಿರ್ತಾರೆ, ಯಾರ ಮೇಲೆ ಹಾಕಿರೋ ಅದ್ರ ಅದ್ರ ಬಗ್ಗೆ ನನಗೆ ಏನೂ ಐಡಿಯಾನೇ ಇಲ್ಲ.
ಸರ್, ಲಿಂಕ್ ಎಲ್ಲರಿಗೆ.
ಏನಾಗುತ್ತೆ, ಏನ್ ಮಾಡೋದು, ನಮ್ಮ ಭಾಗದ ಜನಕ್ಕೆ ಗೊತ್ತು ನಾವು ಹೆಂಗೆ ಏನ್ ಹೇಳ್ತೀವಿ. ಇವತ್ತು ನಾವು ಈ ಭಾಗದಲ್ಲಿ ಕೆಲವು ಬಸವೇಶ್ವರ ಜಲ ನಿಗಮದ ವತಿಯಿಂದ ಸುಮಾರು ಮೂವತ್ತು ಕೋಟಿ ರೂಪಾಯಿ ಹಣ ಹಾಕಿದ್ದು, ಅದರ ಪೂಜೆ ಮಾಡ್ತಾ ಇದೀವಿ.
ಸರ್ ಅಣ್ಣ ಸರ್ ಮಾತಾಡ್ಬೇಡ.
ಇನ್ನೂ ಅಷ್ಟು ರೋಡ್ ಪೂಜೆ ಮಾಡೋದು ಇದ್ದಾವೆ. ಇವತ್ತು ನಾವು ಜೂಲೈ ಪಾಳ್ಯದ ಒಂದು ರೋಡು, ಆಮೇಲೆ ಅಲ್ಲಿ ಕುರುಬುರ್ ಪಾಳ್ಯದ ಒಂದು ರೋಡು, ಇದು ಇದೊಂದು ರೋಡು ಎರಡು ಎರಡು ಕೋಟಿ ಮೂವತ್ತು ಲಕ್ಷ. ಮತ್ತೆ ಹೂವಿನಕಟ್ಟೆಯಿಂದ ಹೂವಿನಕಟ್ಟೆ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ, ಮತ್ತೆ ಇದು ಹುಲ್ದೆರೆ ರಸ್ತೆ ಈ ಭಾಗದಿಂದಲೂ ಕೂಡ ಹೂವಿನಕಟ್ಟೆ ಊರೊಳಗಿಂದಲೂ ಒಂದು ರೋಡ್ ಹಾಕಿದ್ವಿ.
ಸುಮ್ಮನೆ.
ಮತ್ತೆ ಇಲ್ಲಿ ಎಂಟ್ರೆನ್ಸ್ಗೆ ಇಂದಲೂ ಕೂಡ ಗುಡ್ಡ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಕ್ಕೆ ರೋಡ್ ಹಾಕಿದ್ವಿ. ಅದು ಈಗ ಹೋಗಿ ಪೂಜೆ ಮಾಡ್ತೀವಿ.
ಮೊನ್ನೆ ಕುಣಿಗಲ್ ಉತ್ಸವದಲ್ಲಿ ಡಿ ಕೆ ಶಿವಕುಮಾರ್ ಹೇಮಾವತಿ ಎಕ್ಸ್ಪ್ರೆಸ್ ವಿಚಾರವಾಗಿ ವಾಸಣ್ಣ ಅವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಹೇಳಿಕೆವಾಗಿ ದಿಲೀಪ್.